ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಹುರ್ಗಡ್ಲೆ ಅಂದರೆ ಕೆಲವರು ಪುಟಾಣಿ ಅಂತಾರೆ, ಕಡಲೆ ಅಂತಾರೆ. ನೋಡಿ, ಇವತ್ತು ಏನು ತರಕಾರಿ ಇಲ್ಲದ ದಿವಸ ನಾವು ಹುರ್ಗಡ್ಲೆ ಅಂದರೆ ಕಡಲೆ ಬಜ್ಜಿ ಅಂತ ಮಾಡ್ತೀವಿ, ಅದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ಹುರ್ಗಡ್ಲೆ ಬಜ್ಜಿ ಮಾಡಲಿಕ್ಕೆ ಒಂದು ಅರ್ಧ ಬಟ್ಲು ಹುರ್ಗಡ್ಲೆ ತೊಗೊಂಡ್ರೆ ಒಂದು ಬಟ್ಲು ತೆಂಗಿನ ತುರಿ ತೊಗೋಬೇಕು. ಹಸಿ ತೆಂಗಿನಕಾಯಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ಹಸಿ ತೆಂಗಿನಕಾಯಿ. ಇದು ಅರ್ಧ ಬಟ್ಲು ಹುರ್ಗಡ್ಲೆಗೆ ಅಥವಾ ಕಡಲೆಗೆ, ಪುಟಾಣಿ ಅಂತ ಕೂಡ ಹೇಳ್ತಾರೆ. ಇದಕ್ಕೆ ಒಂದು ಬಟ್ಲು ತೆಂಗಿನ ತುರಿ ತೊಗೊಂಡಿದ್ದೀನಿ. ನೋಡಿ, ಹುರ್ಗಡ್ಲೆ ತೆಂಗಿನಕಾಯಿನ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾದರೆ ಎರಡು ತೊಗೊಳ್ಳಿ. ಒಂದು ಆರು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಖಾರಕ್ಕೆ ನೋಡಿಕೊಂಡು ತೊಗೊಳ್ಳಿ. ಒಂದೊಂದು ಹಸಿರು ಮೆಣಸಿನ್ಕಾಯಿ ಒಂದೊಂದು ಥರ ಖಾರ ಇರುತ್ತೆ. ಒಂದು ಸ್ವಲ್ಪ ಕರಿಬೇವು, ಕರಿಬೇವು ಹಸಿದು ಬೇಕಾದ್ರೂ ತೊಗೋಬೋದು, ಇವತ್ತು ಇರಲಿಲ್ಲ ಒಣಗಿದ್ದೆ ತೊಗೊಂಡಿದ್ದೀನಿ. ಇದು ಕೊತ್ತಂಬರಿ ಸೊಪ್ಪು. ಇನ್ನು ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ನೋಡೋಣ. ನೋಡಿ, ಇದರ ನೆಕ್ಸ್ಟು ಎಣ್ಣೆ ತೊಗೊಳ್ತಾ ಇದ್ದೀನಿ, ಒಂದು ಎರಡು ಚಮಚ ಬಳಸ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಒಂದು ಅರ್ಧ ಅರ್ಧ ಚಮಚ ಬಳಸ್ಕೊಳ್ತಾ ಇದ್ದೀನಿ. ದಪ್ಪ ಉಪ್ಪು ತೊಗೊಳ್ತಾ ಇದ್ದೀನಿ, ಇದು ರುಚಿಗೆ ತಕ್ಕಷ್ಟು ತೊಗೊಂಡಿದೆ ತೊಗೊಳ್ತೀನಿ. ಈಗ ಇದು ಹುಣಸೆ ಹಣ್ಣು ಒಂದು ಅರ್ಧ ನಿಂಬೆಹಣ್ಣಿನಷ್ಟು ತೊಗೊಂಡಿದ್ದೀನಿ. ನಾವು ಸಾರು ಎಷ್ಟು ಮಾಡ್ತೀವಿ ಅಂತ ಅಂದಾಜಿರುತ್ತಲ್ಲ, ಆವಾಗ ಹುಳಿಗೆ ಎಷ್ಟು ತಕ್ಕಷ್ಟು ಬೇಕಾಗುತ್ತೆ ಅದನ್ನು ತಗೋಬೇಕು. ನೀವು ನಿಮ್ಮನೆ ಸಾಂಬಾರಿಗೆ ಎಷ್ಟು ಬೇಕಾಗುತ್ತೋ ಹುಳಿ ಅಷ್ಟು ತಗೋಬೇಕು. ಈಗ ಫಸ್ಟು ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹೆಚ್ಕೊಂಡು ಮೆಣಸಿನ್ಕಾಯಿನ ಹುರ್ಕೋಬೇಕು. ಇದನ್ನು ತೊಳೆದು ಹೆಚ್ಕೋಬೇಕು. ನೋಡಿ, ಗ್ಯಾಸ್ ಹಚ್ಚಿ ಒಂದು ಕೈ ಬಾಣಲಿ ಇಟ್ಕೊಂಡಿದ್ದೀನಿ. ಇದು ಹಸಿರು ಮೆಣಸಿನ್ಕಾಯಿನ ಹುರ್ಕೊಳ್ಳಿಕ್ಕೆ ಹಾಗೆ ಬೇಕಾದರೂ ಹುರ್ಕೋಬೋದು. ನಾನು ಒಂದೇ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೋತೀನಿ, ಏಕೆಂದರೆ ಘಾಟ್ ಆಗೋದಿಲ್ಲ. ನೋಡಿ, ಹಸಿರು ಮೆಣಸಿನ್ಕಾಯಿ ಹದವಾಗಿ ಹುರ್ಕೊಂಡಿದ್ದೀನಿ. ಈಗ ನಾನು ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಂದೇ ಒಂದು ಎರಡೇ ಎರಡು ಕರ್ಬೇವಿನ ಎಲೆ ಹಾಕ್ತಾ ಇದ್ದೀನಿ. ಇದು ರುಬ್ಲಿಕ್ಕೆ ಹಾಕ್ಕೊಳ್ಳೋದಕ್ಕೆ. ಗ್ಯಾಸ್ ಆಫ್ ಮಾಡಿದ ಮೇಲೆ ಹಾಕಿದರೆ ಸಾಕು, ಏಕೆಂದರೆ ಒಣಗಿದ್ದಿದೆಯಲ್ಲ ಇದು ಹುರ್ಕೊಳ್ಳುತ್ತೆ. ಹಸಿದಾದರೆ ಮುಂಚೆನೇ ಹಾಕ್ಕೊಳ್ಳಿ. ಈಗ ನೋಡಿ, ಹದವಾಗಿ ಹುರ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಲಿಕ್ಕೆ ನಾನು ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಇದಕ್ಕೆ ನೋಡಿ ಕಡಲೆ ಹಾಕ್ತಾ ಇದ್ದೀನಿ, ಜೊತೆಗೆ ತೆಂಗಿನಕಾಯಿ ಕೂಡ ಹಾಕ್ತಾ ಇದ್ದೀನಿ, ಮತ್ತು ಹುಣಸೆಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಬೇಕಾದರೂ ಮಾಡ್ಕೋಬೋದು. ನೋಡಿ, ಬೆಳ್ಳುಳ್ಳಿ ಎಳ್ಕು ಒಂದು ಆರು ಏಳಿದೆ, ಮತ್ತು ಈರುಳ್ಳಿ.
ಈರುಳ್ಳಿ ಹಾಕಿದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ಕೂಡ ತಣ್ಣಗಾಗಿದೆ, ಇದನ್ನು ತಣ್ಣಗೆ ಮಾಡಿಕೊಂಡು ಹಾಕ್ಕೋಬೇಕು. ಹಸಿರು ಮೆಣಸಿನ್ಕಾಯಿ ಮತ್ತು ಎರಡು ಒಂದು ನಾಲ್ಕು ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ನಾವು ಈಗ ರುಬ್ಬೋಣ. ನೀರು ಹಾಕ್ಕೊಂಡು ಹದವಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ರುಬ್ಬುವಾಗಲೇ ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿರ್ತೀನಿ. ಆಮೇಲೆ ಮತ್ತೆ ಹಾಕೋಬೋದು ಬೇಕು ಅಂದರೆ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಸಾಕಾಗದೆ ಹೋದರೆ ಮತ್ತೆ ರುಬ್ಬಿಟ್ಟು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹದವಾಗಿ ರುಬ್ಕೋಬೇಕು. ನೋಡಿ, ಒಂದು ಸಲ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿಬಿಟ್ಟು ಇದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ ಇನ್ನೂ ಒಂದು ಸ್ವಲ್ಪ ನೀರು ಹಾಕಬೇಕು, ಹಿಡಿಸುತ್ತೆ. ನೀರು ಹಾಕಿ ಇದನ್ನು ಇನ್ನೂ ನುಣ್ಣಗೆ ರುಬ್ಕೋಬೇಕು. ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಿ ಹದ ಮಾಡ್ಕೋಬೇಕು. ನೋಡಿ, ಎಷ್ಟು ನೀರು ಹಾಕಿದ್ದೀನಿ. ಉಪ್ಪು ಎಲ್ಲ ನೋಡ್ಕೋಬೋದು, ಮತ್ತೆ ಬೇಕು ಅಂದರೆ ಹಾಕೋಬೋದು. ನೋಡಿ, ನೀರು ಇಷ್ಟು ಹಾಕಿ ಹದ ಮಾಡಿದ್ದೀನಿ. ಇದು ಕುದಿಸ್ತಾ ಕುದಿಸ್ತಾ ಗಟ್ಟಿ ಆಗುತ್ತೆ. ನಾವು ನೋಡಿ ಹಸಿದನ್ನು ಕೂಡ ಬಳಸ್ಕೋಬೋದು. ಹಸಿದನ್ನು ಬಳಸ್ಕೊಂಡ್ರೆ ಏನಾಗುತ್ತೆ ಅಂದರೆ, ಈಗ ಒಂದೇ ಹೊತ್ತಿಗೆ ಖರ್ಚು ಮಾಡಿಬಿಡ್ಬೇಕು. ಉಳಿದ್ರೆ ಇದು ಅಳಸೋಗುತ್ತೆ. ಒಂದು ಸ್ವಲ್ಪ ಒಂದು ಎರಡು ಗಂಟೆ ಇಟ್ಟರು ಕೂಡ ಅಳಸೋಗುತ್ತೆ. ಈ ಕಡಲೆ ಚಟ್ನಿ ಅದೇ ಥರನೇ ಆಗೋದು. ಆದ್ದರಿಂದ ಇದನ್ನು ನಾನು ಬಿಸಿ ಬಜ್ಜಿ ಮಾಡ್ತಾಯಿದ್ದೀನಿ, kadle Bajji. ನೋಡಿ, ಈಗ ಹದವಾಗಿದೆ. ಈಗ ನೋಡಿ, ಸಾಸಿವೆ ಒಗ್ಗರಣೆಗೆ ಕರಿಬೇವು, ಈರುಳ್ಳಿನೂ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಸಿಪ್ಪೆ ಸುಲಿದು ಒಂದು ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ. ಉಪ್ಪು ಸಾಕಾಗದೆ ಹೋದರೆ ಒಂದು ಸ್ವಲ್ಪ ಉಪ್ಪನ್ನು ಬಳಸ್ಕೊಳ್ತಾ ಇದ್ದೀನಿ. ಈಗ ಒಗ್ಗರಣೆ ಹಾಕೋಣ. ನೋಡಿ, ಇವಾಗ ಗ್ಯಾಸ್ ಹಚ್ಚಿ ಒಂದು ಪಾನನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಒಗ್ಗರಣೆಗೆ ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ. ನೋಡಿ, ಸಾಸಿವೆ ಹಾಕಿದ್ದೀನಿ, ಎಣ್ಣೆ ಕಾದಿದೆ.
ನಾನು ಮೊದಲಿಗೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಕರಿಬೇವು ಮತ್ತು ಈರುಳ್ಳಿ. ಈಗ ನೋಡಿ, ಸಾಸಿವೆ ಫುಲ್ ಸಣ್ಣ ಸಿಡ್ದಿದೆ. ಒಂದು ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಕೆಂಪಾಗೋವರೆಗೂ ಒಗ್ಗರಣೆ ಮಾಗಿಸ್ಕೋಬೇಕು. ಇಲ್ಲಿ ಒಗ್ಗರಣೆ ತುಂಬ ಹದ ಕೊಡುತ್ತೆ ರುಚಿಲಿ. ನೋಡಿ, ಒಗ್ಗರಣೆ ಹದವಾಗಿದೆ. ಒಗ್ಗರಣೆ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಈ ಥರ ಈರುಳ್ಳಿ ಒಂದು ಸ್ವಲ್ಪ ಕೆಂಪುಗಾಗೋವರೆಗೂ ಮಾಗಿಸ್ಕೊಂಡ್ರೆ, ಬೆಳ್ಳುಳ್ಳಿ ಬೇರೆ ಹಾಕಿದ್ದೀನಿ, ತುಂಬ ಚೆನ್ನಾಗಿದೆ. ಈಗ ನಾನು ರುಬ್ಬಿ ಹದ ಮಾಡಿಟ್ಕೊಂಡಿರೋ ಖಾರ ಹಾಕೋಣ. ಈಗ ಇದನ್ನು ಕುದಿಸ್ಕೋಬೇಕು. ನೋಡಿ, ಇವಾಗ ಈ ಹದದಲ್ಲಿದೆ. ಇದು ಕುದ್ದು ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು. ನೋಡಿ, ಜಾರ್ ತೊಳೆದು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಹುಳಿ ಸಾಕಾಗಿದೆ, ಖಾರ ಕೂಡ ಸಾಕಾಗಿದೆ. ಬೇಕು ಅಂದರೆ ನೀವು ಇನ್ನೂ ಒಂದು ಸ್ವಲ್ಪ ಇನ್ನೊಂದೆರಡು ಹಸಿರು ಮೆಣಸಿನ್ಕಾಯಿ ಹಾಕೋಬೋದು, ಜಾಸ್ತಿ ಬೇಕು ಅಂದರೆ. ಈಗ ಉಪ್ಪು ಸಾಲದೆ ಹೋಗಿತ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಹದವಾಗಿದೆ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸಿಟ್ಕೊಂಡ್ರೆ ಮತ್ತೆ ಉಳಿದ್ರೂ ಕೂಡ ಬಳಸ್ಬೋದು. ಕಾಯಿ ಬಜ್ಜಿ ದಿಢೀರಂತ ಮಾಡ್ಬೋದು. ಏನು ತರಕಾರಿ ಇಲ್ಲದೆ ಹೋದಾಗ ಅರ್ಜೆಂಟಿಗೆ ಅಂತ ಇದನ್ನು ಮಾಡ್ಕೊಂಡ್ರೆ ಎಷ್ಟು ರುಚಿಯಾಗುತ್ತೆ ಗೊತ್ತಾ? ಬಾಯಿ ಏನಾದರೂ ಕೆಟ್ಟಿದ್ದಾಗ ಈ ಥರ ಬಜ್ಜಿಗಳು ತುಂಬ ರುಚಿ ಕೊಡುತ್ತೆ. ಇದನ್ನು ನೀವು ಅನ್ನಕ್ಕೆ, ಮುದ್ದೆಗೆ ಮುದ್ದೆಗೆ ಸಖತ್ತಾಗಿರೋದು ಇದು. ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಬಳಸ್ಕೋಬೋದು. ಈವನ್ನು ನಾವು ರೊಟ್ಟಿ, ತೆಳು ರೊಟ್ಟಿ ಮಾಡಿರ್ತೀವಲ್ಲ, ಅದು ಉಳಿದಿರುತ್ತಲ್ಲ ರೊಟ್ಟಿ, ತಣ್ಣನೆ ರೊಟ್ಟಿ, ಅದನ್ನು ಇದಕ್ಕೆ ಮುರಿದು ಹಾಕ್ಕೊಂಡು ಕಲಿಸ್ಕೊಂಡು ತಿನ್ಲಿಕ್ಕಂತೂ ಸಖತ್ತಾಗಿರುತ್ತೆ. ನೋಡಿ, ನೀವು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ರುಚಿ ಎಲ್ಲ ಕರೆಕ್ಟಾಗಿದೆ. ಇದಕ್ಕೆ ನಾವು ಪದ್ಧತಿ ಅಂದರೆ ನಮ್ಮಲ್ಲಿ ಮಾಡೋದು ಒಂದು ಸ್ವಲ್ಪ ಬೆಲ್ಲ ಹಾಕ್ತೀವಿ. ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಬೆಲ್ಲ ಹಾಕಿದರೆ ಒಂದು ಸ್ವಲ್ಪ ರುಚಿ ಚೆನ್ನಾಗಿರುತ್ತೆ, ನನಗಿಷ್ಟ, ಆದ್ದರಿಂದ ಬೆಲ್ಲ ಹಾಕಿದ್ದೀನಿ. ನೋಡಿ, ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಈಗ ಚೆನ್ನಾಗಿ ಕುದ್ದಿದೆ. ಈಗ ಗ್ಯಾಸ್ ಕೂಡ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ರಾಗಿ ಮುದ್ದೆ ಮಾಡಿದ್ದೀನಿ. ಅನ್ನ ಮುದ್ದೆ ಎರಡನ್ನೂ ತಟ್ಟೆಗೆ ಬಡಿಸ್ಕೊಂಡಿದ್ದೀನಿ. ನೋಡಿ, ಬಿಸಿ ಬಿಸಿ ಕಾಯಿ ಬಜ್ಜಿ ಸಖತ್ತಾಗಿರುತ್ತೆ ಮುದ್ದೆ ತಿನ್ನಲಿಕ್ಕಂತೂ. ಈಗ ನಾನು ಒಗ್ಗರಣೆಗೆ ಈರುಳ್ಳಿ ಹಾಕಿದ್ದೀನಲ್ಲ, ಅದಂತೂ ಬಾಯಿಗೆ ಸಿಗ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅದನ್ನು ನೆಂಚ್ಕೊಂಡು ಊಟ ಮಾಡ್ಬೋದು. ಇದ್ರ ಮೇಲೆ ಬೇಕು ಅಂದರೆ ಹಸಿ ಈರುಳ್ಳಿ ಹೆಚ್ಚಾಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಕಾಯಿ ಬಜ್ಜಿ ಮುದ್ದೆ ಅನ್ನ. ನೋಡಿ, ಇದರ ಅನುಕೂಲ ಕೂಡ ಪಡ್ಕೊಳ್ತೀರಾ ಅಂತ ನಾನು ಈ ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕ್ಷಣದಿಂದ ಸಬ್ಸ್ಕ್ರೈಬ್ ಆದರೆ ನಿಮ್ಮ ದಿನನಿತ್ಯದ ಅನುಕೂಲಕ್ಕೆ ಬರುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತಾ ಇರ್ತೀನಿ. Thank you for watching. ನೋಡಿ, ಮುದ್ದೆ ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಒಂದು ಈರುಳ್ಳಿ, ಒಂದು ಸೌತೆಕಾಯಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಖತ್ತಾಗಿರುವಂಥ ಮುದ್ದೆ ಊಟ.